ಶುಭೋದಯ ಗುಡ್ ಮಾರ್ನಿಂಗ್ ಎವ್ರಿ ಒನ್ ಟುಡೇ ವಿಲ್ ಅಂಡರ್ಸ್ಟ್ಯಾಂಡ್ ದ ಡಿಫ್ರೆನ್ಸ್ ಬಿಟ್ವೀನ್ ದ್ವಿರುಕ್ತಿ ಅನುಕರಣ ವ್ಯಯ ಆ್ಯಂಡ್ ಜೋಡುಂಡಿಗಳು ದ್ವಿರುಕ್ತಿ ಪದಗಳು ಅಂದರೆ ಒಂದು ಪದನ ಎರಡು ಸಾರಿ ಹೇಳೋದು ದ್ವಿ ಅಂದರೆ ಎರಡು ಸಾರಿ ಅಥವಾ ಟೂ ಟೈಮ್ಸ್ ಉಕ್ತಿ ಅಂದರೆ ಹೇಳು ಹೇಳೋದು ಸೊ ಒಂದು ಪದನ ಎರಡು ಬಾರಿ ಹೇಳೋದಕ್ಕೆ ನಾವು ದ್ವಿರುಕ್ತಿ ಪದಗಳು ಅಂತ ಹೇಳ್ತೀವಿ ಲೈಕ್ ಬೇಗ ಬೇಗ ನೋಡು ನೋಡು ಹೌದು ಹೌದು ಎರಡೆರಡು ಒಂದೊಂದು ರಿಪೀಟಿಂಗ್ ಒನ್ ವರ್ಡ್ ಟೂ ಟೈಮ್ಸ್ ಆರ್ ಕಾಲ್ಡ್ ದ್ವಿರುಕ್ತಿ ಫಾರ್ ಎಕ್ಸಾಂಪಲ್ ಬೇಗ ಬೇಗ ಒಂದೊಂದು ಎರಡೆರಡು ಹೌದು ಹೌದು ಇನ್ ದ್ವಿರುಕ್ತಿ ಆಲ್ಸೋ ಒನ್ ವರ್ಡ್ ವಿಲ್ ರಿಪೀಟ್ ಟೂ ಟೈಮ್ಸ್ ಇವನ್ ಇನ್ ದ ಅನುಕರಣವೇ ಆಲ್ಸೋ ಸೇಮ್ ಒನ್ ವರ್ಡ್ ವಿಲ್ ರಿಪೀಟ್ ಟೂ ಟೈಮ್ಸ್ ದ ಡಿಫರೆನ್ಸ್ ಈಸ್ ಇನ್ ದ್ವಿರುಕ್ತಿ ದ ವರ್ಡ್ಸ್ ವಿಲ್ ಹಾವ್ ಮೀನಿಂಗ್ ಬಟ್ ಇನ್ ಅನುಕರಣಾವ್ಯಯ ದೋಸ್ ವರ್ಡ್ಸ್ ವಿಲ್ ನಾಟ್ ಹ್ಯಾವ್ ಎನಿ ಮೀನಿಂಗ್ಸ್ ದೋಸ್ ಆರ್ ಓನ್ಲಿ ಸೌಂಡ್ಸ್ ಅನುಕರಣಾವ್ಯಯ ಪದಗಳು ಅಂದರೆ ಏನು ಅನುಕರಣೆ ಮಾಡ್ತೀವಿ ಅಥವಾ ನಾವು ಏನು ಕೇಳಿಸ್ಕೊತೀವಿ ಅದನ್ನು ಹೇಳೋದಕ್ಕೆ ಅನುಕರಣಾವಯ ಪದಗಳು ಅಂತಾರೆ ಸೊ ವಾಟ್ ಎವರ್ ವಿಲ್ ಹಿಯರ್ ದೋಸ್ ವಿಲ್ ಟೆಲ್ ದೋಸ್ ವರ್ಡ್ಸ್ ವಿಲ್ ನಾಟ್ ಹ್ಯಾವ್ ಎನಿ ಮೀನಿಂಗ್ಸ್ ಯಾವುದೇ ಅರ್ಥ ಇರೋದಿಲ್ಲ ಆ ಪದಗಳಿಗೆ ಫಾರ್ ಎಕ್ಸಾಂಪಲ್ಸ್ ಸರ ಸರ ಧಗ ಧಗ ಫಳ ಫಳ ಫಳಫಳ ಪಾತ್ರೆ ಹೊಳೆಯುತ್ತಿದೆ ಸೊ ಹಿಯರ್ ಫಳ ಫಳ ಈಸ್ ಜಸ್ಟ್ ಇಂಡಿಕೇಟಿಂಗ್ ಹೌ ದ ವೆಸಲ್ ಈ ಶೈನಿಂಗ್ ಓಕೆ ದ ವೆಸಲ್ ಈ ಶೈನಿಂಗ್ ಫಳ ಫಳ ದೋಸ್ ವರ್ಡ್ಸ್ ವಿ ಡೋಂಟ್ ಹ್ಯಾವ್ ಇನ್ ಇಂಗ್ಲೀಷ್ ದೀಸ್ ಅನುಕರಣವಯ ವರ್ಡ್ಸ್ ಓನ್ಲಿ ವಿ ಕ್ಯಾನ್ ಯೂಸ್ ದೀಸ್ ಇನ್ ಕನ್ನಡ ಓನ್ಲಿ ಅಬೌಟ್ ಜೋಡಿ ನುಡಿಗಳು ವಿಲ್ ಲರ್ನ್ ಇನ್ ದ ನೆಕ್ಸ್ಟ್ ಕ್ಲಾಸ್ ಆ್ಯಂಡ್ ಆಲ್ಸೋ ವಿಲ್ ಲರ್ನ್ ಮೋರ್ ಬೋರ್ಡ್ಸ್ ಆಲ್ಸೋ ಅಬೌಟ್ ಅನುಕರಣವಯ ಆ್ಯಂಡ್ ಉದ್ವಿರುಕ್ತಿ ಬೈ ಫಾರ್ ಟುಡೇ ಸಿ ಇನ್ ದ ನೆಕ್ಸ್ಟ್ ಕ್ಲಾಸ್ ಮುಂದಿನ ಕ್ಲಾಸಲ್ಲಿ ಸಿಗೋಣ